ನಾನು ಹಾಸಿಗೆಯಲ್ಲಿ ಮಲಗಿಕೊಂಡು ಒದ್ದಾಡ್ತಾ ಇದ್ದೆ. ಇನ್ನೂ ನಿದ್ದೆ ಬಂದಿರಲಿಲ್ಲ. ಆಗ ಭಾವನ ನೆನೆಸಿಕೊಳ್ತಾ ಇದ್ದೆ. ನಾನು ಭಾವನ ಕಾಲು ಮುಟ್ಟಿದ್ದು, ಭಾವ ನನ್ನ ಸುಧಾರಿಸೋಕೆ ಅಂತ ನನ್ನ ಮುಟ್ಟಿದ್ದು, ಆಗ ನನಗೆ ನಾಚಿಕೆ ಆಗಿದ್ದು ನೆನೆಸಿಕೊಂಡು ಏನೋ ಒಂಥರ ಆಯ್ತು. ಹಾಗೆ ಭಾವನ ಬಗ್ಗೆ ಯೋಚಿಸುತ್ತಾ, ಭಾವನ ಬಗ್ಗೆ ಕರುಣೆ, ಪ್ರೀತಿ ಉಕ್ಕಿ ಬಂತು. ಭಾವನ ಮೈಮಾಟ ನೆನೆಸಿಕೊಂಡು ಹಾಗೆ ನೈಟಿ ಒಳಗೆ ಕೈ ತೂರಿಸಿ ನನ್ನ ತುಲ್ಲನ್ನ ಉಜ್ಜುತ್ತಾ ಇದ್ದೆ. ಏನೋ ಖುಷಿಯಾಗಿತ್ತು. ಭಾವನ ಬಾಡಿ, ಅವರ ಎದೆ, ಅವರ ತೊಡೆ ನೆನೆಸಿಕೊಂಡು, ಅವರ ಸಾಮಾನು ಬಗ್ಗೆ ಯೋಚಿಸುತ್ತಾ ನನ್ನ ತುಲ್ಲಿಗೆ ಫಿಂಗರಿಂಗ್ ಮಾಡಿಕೊಂಡೆ. ಹಾಗೆ ಟೆಂಪ್ಟ್ ಆಗಿ ಲೀಕ್ ಕೂಡ ಮಾಡಿಕೊಂಡೆ. ಹಾಗೆ ಲೀಕ್ ಆದಮೇಲೆ ಇನ್ನೂ ಭಾವನ ಬಗ್ಗೆ ಯೋಚಿಸುತ್ತಾ, ಅವರ ಜೊತೆ ಹೇಗಾದರೂ ಮಾಡಿ ಮಜಾ ಮಾಡೋಕೆ ಡಿಸೈಡ್ ಮಾಡಿದೆ. ಹಾಗೆ ಯೋಚಿಸುತ್ತಾ ಯೋಚಿಸುತ್ತಾ ಮಲಗಿಬಿಟ್ಟೆ. ಬೆಳಗ್ಗೆ ಎದ್ದಾಗ ಭಾವ ಕಾಣಿಸಲಿಲ್ಲ. ಅವರು ಒಂದು ಕಲ್ಲು ಶಿಫ್ಟ್ ಹೋಗಿದ್ದರು. ಅಕ್ಕ ರೆಡಿ ಆಗ್ತಾ ಇದ್ಲು. ನಾನು ಎದ್ದು ರೆಡಿ ಆದೆ. ಅಕ್ಕ ತಿಂಡಿ ಮಾಡ್ತಾ ಇದ್ಲು. ತಿಂಡಿ ತಿಂದು ಇಬ್ಬರೂ ಕೆಲಸಕ್ಕೆ ಹೋದೆವು. ಕೆಲಸದಲ್ಲಿ ದಿನ ಪೂರ್ತಿ ಭಾವನ ನೆನೆಸಿಕೊಂಡು ಟೆಂಪ್ಟ್ ಆಗ್ತಾ ಇತ್ತು. ಅದನ್ನ ನನ್ನ ಜೊತೆ ಕೆಲಸ ಮಾಡುತ್ತಿದ್ದ ಸುಮಿತ್ರಳ ಹತ್ತಿರ ಹೇಳಿಕೊಂಡೆ. ಆಗ ಅವಳು ಹೇಳಿದ್ದು ಕೇಳಿ ಶಾಕ್ ಆಯ್ತು. ಅವಳು ಮದುವೆ ಆಗಿ ಗಂಡನ ಜೊತೆಗೆ ಮೈದುನನ ಜೊತೆಗೂ ಮಾಡಿಸಿಕೊಳ್ಳುತ್ತಾಳೆ ಅಂತ ಹೇಳಿದಳು. ಎಷ್ಟೋ ಸಲ ಗಂಡ ಮಲಗಿದ್ದಾಗ ಮೈದುನ ಹತ್ತಿರ ಹೋಗಿ ಕೇಯಿಸಿಕೊಂಡು ಬರ್ತಾಳಂತೆ. ಇದೆಲ್ಲ ಕೇಳಿ ನನ್ನ ತುಲ್ಲು ಒದ್ದೆ ಆಯ್ತು. ಅವತ್ತು ಸಂಜೆ ಮನೆಗೆ ಬಂದಾಗ ಅಕ್ಕ ಭಾವ ಇಬ್ಬರೂ ಖುಷಿಯಾಗೇ ಇದ್ದರು. ನೋಡಿ ನನಗೆ ಆಶ್ಚರ್ಯ ಆಯ್ತು. ಅಕ್ಕನ ಹತ್ತಿರ ಹೋಗಿ, ಏನೇ ಅಕ್ಕ, ಇವತ್ತು ನೀನು, ಭಾವ ಫುಲ್ ಖುಷಿಯಾಗಿ ಇದ್ದೀರಾ ಅಂದೆ. ಅದಕ್ಕೆ ಅಕ್ಕ, ಥೂ ಹೋಗೆ, ನಿನಗೆ ಎಲ್ಲಾನು ಹೇಳಬೇಕಾ, ನಿನ್ನ ಭಾವ ಒಬ್ಬರು ಏನೇನೋ ಮಾಡ್ತಾರೆ ಅಂತ ನಾಚಿಕೆಯಿಂದ ಹೇಳಿದಳು. ನನಗೆ ಇನ್ನೂ ಕೇಳಬೇಕು ಅಂತ, ಏನೇ ಮಾಡಿದ್ರು ಭಾವ ಅಂತದ್ದು ಅಂದೆ. ಅದಕ್ಕೆ ಅಕ್ಕ, ಥೂ ನನಗೆ ನಾಚಿಕೆ ಆಗುತ್ತೆ ಹೋಗೆ ಅಂದಳು. ಆಗ ನನಗೆ ಕೋಪ ಬಂದು, ನೀನು ಹೇಳ್ತೀಯೋ ಇಲ್ಲ ಭಾವನನ್ನ ಕೇಳ ಅಂದೆ. ಅದಕ್ಕೆ ಅಕ್ಕ ನನ್ನ ಕೈಯನ್ನ ಜೋರಾಗಿ ಗಿಂಟಿದಳು. ನಾನು ಜೋರಾಗಿ ಕಿರುಚಿದೆ. ಆಗ ಭಾವ ಅಡಿಗೆ ಮನೆಗೆ ಬಂದರು. ಭಾವ, ಏನಾಯ್ತು ಅಂತ ಗಾಬರಿಯಿಂದ ಕೇಳಿದರು. ಅಕ್ಕ ನನ್ನನ್ನು ಭಾವನನ್ನು ನೋಡುತ್ತಾ ನಕ್ಕು, ಏನೂ ಇಲ್ಲ ಹೋಗ್ರಿ. ಅವಳು ಹಾಗೆ ಸ್ವಲ್ಪ ಅಂದಳು. ನಾನು, ಇಲ್ಲ ಭಾವ. ಅಕ್ಕ ಗಿಂಟಿದಳು. ನೋಡಿ ಬೇಕಾದರೆ ಅಂತ ಭಾವನ ಹತ್ತಿರ ಹೋದೆ. ಭಾವ, ಯಾಕೆ ಅಂದರು. ನಾನು ಎಲ್ಲಾನು ಹೇಳಿದೆ. ಅದಕ್ಕೆ ಭಾವ ನಾಚಿಕೊಳ್ತಾ, ಸರಿಯಾಗಿ ಇದ್ದೀರಾ ಅಕ್ಕ ತಂಗಿ ಅಂತ ಹೇಳಿ ಅಕ್ಕನನ್ನ ನೋಡಿದರು. ಅಕ್ಕ ನಾಚಿಕೊಂಡು ಅಡಿಗೆ ಮಾಡೋಕೆ ತಿರುಗಿಕೊಂಡಳು. ನಾನು ಸುಮ್ಮನೆ ಆದೆ.